ಚಿಕ್ಕೋಡಿಯಿಂದ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ನಿರಂತರ ಮಳೆಗೆ ಮನೆ ಗೋಡೆ ಕುಸಿತ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ನಡೆದ ಘಟನೆ. ರತ್ನಾಬಾಯಿ ಕಾಸಿದೆಂಬ ಮಹಿಳೆಗೆ ಸೇರಿದ ಮನೆ ಕುಸಿತಗೊಂಡ ಮನೆಗೆ ಗ್ರಾಮ ಲೆಕ್ಕಾಧಿಕಾರಿ ಭೇಟಿ. ಮನೆ ಕುಸಿತಕ್ಕೆ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಮನವಿ. ಮಹಿಳೆಗೆ ಮನೆಯೊಂದರ ಆಧಾರವಾಗಿತ್ತು. ನಿರಂತರ ಮಳೆಗೆ ಮನೆ ಕುಸಿತಗೊಂಡಿದೆ.
ಇವತ್ತು ಬೆಳಗ್ಗೆ ಬಿದ್ದೈತೆ ರೀ. ಮೂರು ದಿವಸದಿಂದ ಧಾರಾಕಾರ ಮಳೆ ಸುರಿಯೋದ್ರಿಂದ ಅವರಿಗೆ ಯಾವ ರೀತಿ ಮಕ್ಕಳು ಕೂಡ ಇಲ್ಲ, ಜೀವಹಾನಿ ಏನಾಗಿಲ್ಲ.
ಹಾಂ
ಅವ್ರು ಇರ್ಲಿಕ್ಕೆ ಒಬ್ಬರೇ ಇರ್ತಾರೆ. ಅದಕ್ಕೆ ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದಾರೆ. ಈಗ ವಯಸ್ಸಾಗೈತೆ ಅವ್ರಿಗೆ.
ಹಾಂ
ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಗುಳಿಗೆ ಕೂಡ ಅವ್ರಿಗೆ ಚಾಲು ಅದಾವ.
ಹಾಂ.
ಅದಕ್ಕೆ ಸರ್ಕಾರದಿಂದ ಒಂದು ಸಹಾಯಧನ ಮಾಡ್ಬೇಕು ಈ ಅನಂತಪುರ ಗ್ರಾಮದಲ್ಲಿ. ನಾವು ಕೂಡ ಸವಿತಾ ಸಮಾಜದಿಂದ ಇವಾಗ ನಿಮ್ಮ ಮುಂದೆ ಒಂದು ವ್ಯಕ್ತವನ್ನು ಪಡಿಸ್ತೀನಿ. ಯಾವುದೇ ರೀತಿಯಿಂದ ಬಡಪ ಬಡ ಕುಟುಂಬದಿಂದ ಬಂದಿದ್ದವ್ರು ಇದ್ದಾರೆ, ಅದಕ್ಕೆ ಸರ್ಕಾರ ಒಂದು ಸಹಾಯ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿ.
ಸರ್, ಎಷ್ಟು ವರ್ಷದಿಂದ ಇದು ಕೆಲಸ ಚಾಲು ಇದೆ ರೀ? ನೀವು ಪಿ ಡಿ ಒ ಅವ್ರಿಗೆ, ತಹಸಿ ತಹಸೀಲ್ದಾರಿಗೆ, ತಲಾಟಿಗೆ ಯಾರಿಗೆ ಮನವಿ ಅದು ಕೊಟ್ಟಿಲ್ಲ ರೀ?
ಯಾರಿಗೆ ಕೊಟ್ಟು ಎಷ್ಟೋ ಸಲ ನಾವು ಹೇಳಿದೀವಿ ರೀ, ಮತ್ತು ಮನೆ ಹಾಕ್ರಿ ಅನ್ನೋಣ ಯಾರೂ ಈಗಿನ ತನಕ ಯಾರು ಹಾಕಿಲ್ಲ.
ಸರ್, ಈಗಿರೋ ಪಿ ಡಿ ಒಗಳು ನಿಮಗೆ ಹ್ಯಾಂಗೆ ಕೆಲಸ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ಈ ಅವರೆಲ್ಲ ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ, ಪಿ ಡಿ ಒ ಆಗಲಿ ತಲಾಟೆ ಆಗಲಿ.
ಹಾಂ ಸರ್, ಈಗ ಮತ್ತು ಈಗ ಮನೆ ಹಾಕಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಿ ಸರ್ ನೀವು?
ಅಂದರೆ ಏನು ರೀ, ಮೆಂಬರ್ಗಳ ಸ್ವಲ್ಪ ಸ್ವಲ್ಪ ಮನೆ ಬರೋದ್ರಿಂದ ಅದಕ್ಕೆ ಎಲ್ಲರಿಗೆ ಹಾಕ್ಲಿಕ್ಕೆ ಆಗಂಗಿಲ್ಲ ಊರಲ್ಲಿ.
ಹಾಂ ಹಾಂ ಈಗ ಈಗ ಬಡವ್ರು ಅದಾರ ತಂದ್ರಿ ಸರ್, ನೀವು ಬಡವ್ರಿಗೆ ಹಾಕಲ್ದ ಮತ್ತೆ ಯಾರಿಗೆ ಹಾಕ್ತಾ ಇದ್ದಾರೆ ಸರ್ ನಮ್ಮ ಮನೆಗಳು ಅವ್ರು?
ಇಲ್ಲ, ಅತಿ ಗುಡಿಸಲು ವಾಸಿ ಇದ್ದವ್ರು ಈಗಿನ ತನಕ ಹಾಕಿದಾರೆ. ಅದಕ್ಕೆ ಇಲ್ಲಿ ಇನ್ನು ಮುಂದೆ ಒಂದು ಮನೆ ಮಂಜೂರಾತಿ ಮಾಡ್ಬೇಕಂತ ಸರ್ಕಾರಕ್ಕೊಂದು ವಿನಂತಿಯನ್ನು ಕೇಳ್ಕೊಳ್ತೀನಿ.
ಹಾಂ, ಈ ಪಿ ಡಿ ಅವ್ರ ಬಗ್ಗೆ ನೀವು ಏನು ಮಾತಾಡ್ತೀರಿ?
ಪಿ ಡಿ ಅವರು, ತಲಾಟಿ ಸಾಹೇಬರು ಅವರೆಲ್ಲ ಬಂದು ವಿಸಿಟ್ ಕೊಟ್ರೆ ಒಳ್ಳೆಯ ರೀತಿಯಿಂದ ನೋಡಿ ಅವ್ರು ಸರ್ಕಾರಕ್ಕೆ ಇವಾಗ ಪಂಚನಾಮ ಮಾಡಿ ಕಳಿಸ್ತಾರೆ.